ನಮಸ್ಕಾರ ಎಲ್ರಿಗೂ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಮಾಡುವಂಥ ರೆಸಿಪಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಇಲ್ಲಿ ಏನು ತೊಗೊಂಡಿದ್ದೀನಪ್ಪ ಅಂತಂದರೆ, ಇದ್ರ ಹೆಸರು ಬಂದ್ಬಿಟ್ಟು ಗಿಣ್ಣ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು, ಆದರೆ ಇದನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆದಷ್ಟು ಒಂದು 75% ಜನಕ್ಕೆ ಗೊತ್ತು, ಆಲ್ಮೋಸ್ಟು ಇನ್ನು ಒಂದು 25 ಜನಕ್ಕೆ ಅಷ್ಟೊಂದು ಗೊತ್ತಿರೋಂಗಿಲ್ಲ ಇದು ಹೆಂಗೆ ಏನು ಮಾಡೋದು ಅಂತ. ಅವರಿಗೋಸ್ಕರ ಈ ಒಂದು ವೀಡಿಯೋ. ಇಲ್ಲಿ ನೋಡ್ತಿರ್ಬೋದು, ನಾನು ನಿನ್ನೆ ಅಂತ ಈದಿರುವಂಥ ಆಕಳದ ಒಂದು ಹಾಲನ್ನು ತೊಗೊಂಡಿದ್ದೀನಿ. ಗಿಣ್ಣದ ಹಾಲೇ ಆಗಬೇಕು. ಇಲ್ಲಿ ನೋಡ್ತಿರ್ಬೋದು, ಗಿಣ್ಣ ಮಾಡೋದು ಎಷ್ಟು ಸುಲಭ, ಎಷ್ಟು ರುಚಿಯಾಗಿ ಮಾಡುವಂಥ ಗಿಣ್ಣ ಇದು ಸ್ನೇಹಿತರೆ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಬೆಲ್ಲ ಹಾಕೋಬೇಕು. ನಮಗೆ ಎಷ್ಟು ಸಿಹಿ ಬೇಕೋ ಸಿಹಿ ಪ್ರಮಾಣ ಎಷ್ಟಿರಬೇಕು, ಕಡಿಮೆ ಇದ್ದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ಏಲಕ್ಕಿ ಮತ್ತು ಸಣ್ಣಗೆ ಪೌಡ್ರ್ ಮಾಡಿಕೊಂಡು ಈ ಥರ ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕೈ ಆಡಿಕೊಂಡು ಬೇಯಿಸ್ಕೊಂಡು ತಿಂದರೆ ಅದ್ರ ಮಜಾನೇ ಬೇರೆ. ಹಿರಿಯರು ಹೇಳಿರುವಂಥ ಒಂದು ಗಾದೆ ಮಾತಿದೆ ಸ್ನೇಹಿತರೆ, ಏನಪ್ಪ ಅಂತಂದರೆ ಒಂದು ಸಿಕ್ಕರೂ ಗಿಣ್ಣ ಸಿಗಲ್ಲ ಅಂತಂದ್ಬಿಟ್ಟು. ಒಂದು ಬೇಕಾದರೆ ಬಂಗಾರ ಬೇಕಾದರೆ ದುಡ್ಡು ಕೊಟ್ಟು ಎಲ್ಲದೂ ಸಿಗುತ್ತೆ, ಆದರೆ ಸಿಟಿಗಳಲ್ಲಿ ಈ ಥರ ಗಿಣ್ಣ ಸಿಗೋದು ಅಪರೂಪ. ನಮ್ಮ ಹಳ್ಳಿ ಕಡೆಯಲ್ಲಿ ಹೆಂಗಿರುತ್ತೆ ಅಂದರೆ ಗಿಣ್ಣ, ಯಾಕಂದರೆ ಆಕಳು ತುಂಬ ಇರುತ್ತೆ ಅಲ್ವಾ ಹಳ್ಳಿ ಕಡೆ, ಹಾಗಾಗಿ ಅವಾಗವಾಗ ನಮಗೆ ಸಿಕ್ಕೇ ಸಿಗುತ್ತೆ ಗಿಣ್ಣ. ಅದನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋ. ಇಲ್ಲಿ ನೋಡ್ತಾ ಇರ್ಬೋದು, ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಗಟ್ಟಿ ಇರುವಂಥ ಹಾಲನ್ನು ತೊಗೊಂಡಿದ್ದೀನಿ. ಅಂದರೆ ಒಂದು ಆಕಳ ಕರು ಹಾಕಿ ಒಂದು 3 ಡೇಸ್ ಒಳಗಡೆ ಮಾಡುವಂಥ ಒಂದು ಇದು ಗಿಣ್ಣ ಅಂತಲೇ ಹೇಳ್ಬೋದು. ಗಿಣ್ಣ ಗಡುಬು ಅಂತೀವಿ ನಾವು ಹಳ್ಳಿ ಕಡೆ. ಈ ರೀತಿ ಬೆಲ್ಲನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಆಮೇಲೆ ನಾನು ಜರಡಿ ತೊಗೊಂಡು ಸೋಸ್ಕೊಳ್ತೀನಿ. ಏನಪ್ಪ ಅಂತಂದರೆ ಅದರಲ್ಲಿ ಬೆಲ್ಲದಲ್ಲಿರುವಂಥ ಕಸರು ಕಡ್ಡಿ ಎಲ್ಲ ಹೊರಗೆ ಬರುತ್ತೆ. ಆವಾಗ ನಮಗೆ ಪರ್ಫೆಕ್ಟ್ ಆದ ಒಂದು ಹಾಲು ಗಿಣ್ಣ ರೆಡಿಯಾಗುತ್ತೆ. ನೋಡ್ತಾ ಇರ್ಬೋದು, ನನಗೆ ಇಷ್ಟು ಪ್ರಮಾಣದಲ್ಲಿ ಸಾಕು ಅಂದ್ಕೊಂಡೆ. ಮತ್ತೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಮಕ್ಕಳು ಎಲ್ಲರೂ ಮನೇಲಿದ್ದಾರೆ, ಮತ್ತೆ ಸುಮ್ಮನೆ ಉಳಿಸಿ ಏನು ಮಾಡೋದು ಅಂತಂದ್ಬಿಟ್ಟು ಮತ್ತೆ ಅಲ್ಲಿರುವಂಥ ಮಿಕ್ಕಿರುವಂಥ ಒಂದಿಷ್ಟು ಬೆಲ್ಲ ಮತ್ತು ಮಿಕ್ಸು ಹಾಲೇನಿರುತ್ತೆ ಅಲ್ವ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಅದಷ್ಟು ಹಾಕಿದೆ ಸ್ನೇಹಿತರೆ. ಹಾಕಿಬಿಟ್ಟು ಗಿಣ್ಣ ಮಾಡಿ ತಿಂತಾ ಇದ್ದರೆ ತಿನ್ನಬೇಕು ಅನಿಸ್ತಾ ಇರುತ್ತೆ. ಈ ರೀತಿ ಗಿಣ್ಣ ಸಿಗೋದು ನಿಜವಾಗ್ಲೂ ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ನಮ್ಮ ಹಳ್ಳಿ ಕಡೆಯಲ್ಲಿ ಮಾತ್ರ ಸಖತ್ತಾಗಿ ಸಿಕ್ಕೇ ಸಿಗುತ್ತೆ. ಇವಾಗ ಇವಾಗ ಹಳ್ಳಿ ಕಡೆಯಲ್ಲಿ ಕಡಿಮೆ ಆಗಿದೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಕಡಿಮೆ ಆಗಿದೆ. ಯಾಕಂದರೆ ಆಕಳು ಸಾಕೋರು ಕೂಡ ಕಮ್ಮಿ ಆಗ್ತಾರಲ್ವ, ಹಾಗಾಗಿ. ಇದು ಬಂದು ಜವಾರಿಯ ಆಕಳದ್ದು ಗಿಣ್ಣ ಅಲ್ಲ, ಮೋಳೆ ಆಕಳು ಅಂತ ಹೇಳ್ತೀವಲ್ವ, ಆ ಒಂದು ಗಿಣ್ಣ ಅಂತಲೇ ಹೇಳ್ಬೋದು. ಜವಾರಿ ಆಕಳದ್ದು ಕೂಡ ತುಂಬ ರುಚಿಯಾಗಿ ಆಗುತ್ತೆ. ಇಲ್ಲಿ ಮೋಳೆ ಆಕಳು ಕರು ಹಾಕಿತ್ತು, ತಂದು ಕೊಟ್ಟಿದ್ದರು ಬೇರೆ ಯಾರೆಲ್ಲ, ನಮ್ಮ ರಿಲೇಷನ್ನೇ. ಹಾಗಾಗಿ ಗಿಣ್ಣ ಮಾಡಬೇಕು ಅಂತ ಆಸೆ ಇತ್ತು. ಇದರಲ್ಲಿ ಗಿಣ್ಣಗಡುಬು ಮಾಡ್ಕೊಂಡು ತಿಂದರೆ ಇದೆ ಅಲ್ವಾ ಸ್ನೇಹಿತರೆ, ತುಂಬ ರುಚಿಯಾಗುತ್ತೆ. ಇಲ್ಲಿ ಈ ಥರದ್ದೊಂದು ಪಾತ್ರೆಗೆ ಒಂದಿಷ್ಟು ನೀರನ್ನು ಹಾಕಿಬಿಟ್ಟು ಒಂದು ಅಗಲವಾದ ಒಂದು ಪ್ಲೇಟನ್ನು ಅದ್ರ ಒಳಗಡೆ ಹಾಕಿಬಿಟ್ಟು ಈ ಥರ ಬಾರ್ಲ್ ಹಾಕಿದ್ದೀನಿ ಪ್ಲೇಟು. ಅದ್ರ ಮೇಲ್ಗಡೆ ಈ ರೀತಿ ಏನು ಹಾಲು ಹಾಕಿದ್ನಲ್ವ ಆ ಬೌಲನ್ನು ಇಟ್ಬಿಟ್ಟು ಮಿನಿಮಮ್ 20 ನಿಮಿಷಗಳ ಕಾಲ ಬೇಕಾಗುತ್ತೆ ನಮಗೆ ಈ ಒಂದು ಗಿಣ್ಣ ರೆಡಿ ಆಗಬೇಕು ಅಂತಂದರೆ. ಯಾಕಂದರೆ ತುಂಬ ಜಾಸ್ತಿ ಇರೋದ್ರಿಂದ 20 ನಿಮಿಷ ಆದರೂ ನಮಗೆ ಬೇಕಾಗುತ್ತೆ. ನೋಡುವ ಎಷ್ಟು ನಿಮಿಷ ಆಗುತ್ತೆ ಅಂತಂದ್ಬಿಟ್ಟು. ಅದು ಒಲೆ ಮೇಲೆ ಗಿಣ್ಣ ಕುದೀತಾ ಇರಲಿ. ಅಷ್ಟರಲ್ಲಿ ನನ್ನ ಒಂದು ಚಾನಲ್ನ ಹೊಸ್ದಾಗಿ ನೋಡೋರಿಗೆ ಖಂಡಿತವಾಗ್ಲೂ ಒಂದು ರಿಕ್ವೆಸ್ಟು, ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಡನ್ನಾಗಿ ನಾನು ಹಾಕಿರೋಂಥ ವೀಡಿಯೋಸು ನಿಮಗೆ ಎಲ್ಲರ್ಕಿಂತ ಫಸ್ಟು ನೀವೇ ನೋಡ್ಬೋದು. ಆ ರೀತಿ ಒಂದು ನೋಡ್ತಾ ಇರ್ಬೋದು. ಇವಾಗ ಸ್ಟಾರ್ಟ್ ಆಯ್ತಲ್ವ. ಮಿನಿಮಮ್ ಅಂತಂದ್ರೂ ಒಂದು 20 ನಿಮಿಷ ಆದರೂ ಬಿಟ್ಬಿಟ್ಟು ಓಪನ್ ಮಾಡಿ ನೋಡೋಣ ಅದು ಯಾವ ರೀತಿ ಆಗಿದೆ ಅಂತಂದ್ಬಿಟ್ಟು. ಇವಾಗ ನೋಡ್ತಾ ಇರ್ಬೋದು 20 ನಿಮಿಷ ಆಗಿದೆ, ನೀರು ಸ್ವಲ್ಪ ಮಿಕ್ಕಿದೆ ಅಷ್ಟೇ, ನೀರು ಕೂಡ ಜಾಸ್ತಿ ಹಾಕಿರಲಿಲ್ಲ. ಇಲ್ಲಿ ನೋಡ್ತಿರ್ಬೋದು ಯಾವ ರೀತಿ ಬಂದಿದೆ ಗಿಣ್ಣ ಅಂತಂದರೆ, ಈ ರೀತಿ ಸ್ಪೂನ್ ತೊಗೊಂಡ್ಬಿಟ್ಟು ಅದು ಈ ಥರ ಚುಚ್ಚಿ ನೋಡಬೇಕು. ಹಾಲು ಒಳಗಡೆ ಇತ್ತು ಅಂದರೆ ಸ್ಪೂನಿಗೆ ಅಟ್ಯಾಚ್ ಆಗುತ್ತೆ. ಹಾಲಿಲ್ಲ ಏನಿಲ್ಲ, ಫುಲ್ಲು ಗಿಣ್ಣ ಆಗಿದೆ, ರೆಡಿ ಆಗಿದೆ ಅಂದಾಗ ನಮಗೆ ಸ್ಪೂನಿಗೆ ಒಂದು ಚೂರು ಕೂಡ ಅಂಟ್ಕೊಂಡು ಬರೋದಿಲ್ಲ. ಈ ರೀತಿ ಒಂದು ಟಿಪ್ಸು ಗಿಣ್ಣ ಆಗಿದೆಯಾ ಇಲ್ಲ ಅಂತ ನೋಡೋದಕ್ಕೆ. ನೋಡ್ತಾ ಇರ್ಬೋದು ಯಾವ ರೀತಿ ಕಟ್ ಮಾಡಿದ್ರೆ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ನೋಡಿದಲ್ವ ಸ್ನೇಹಿತರೆ ಗಿಣ್ಣನ ಯಾವ ರೀತಿ ಮಾಡೋದಂತ.